ಹಲೋ ಸ್ನೇಹಿತರೆ, ತಮಗೆಲ್ಲರಿಗೂ ಸ್ವಾಗತ BMB ನಾಲೆಜ್ನಲ್ಲಿ. ವೀಕ್ಷಕರೇ, ಮೊನ್ನೆಯಷ್ಟೇ Pushpa 2 ಚಿತ್ರದ ಟ್ರೈಲರ್ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ದಿನದಿಂದ ಹರಿದಾಡುತ್ತಿದೆ. Pushpa 2 ಟೀಸರ್ ನೋಡಿದ ಮೇಲೆ ಚಿತ್ರದ ಮೇಲೆ ಪ್ರೇಕ್ಷಕರಿಗೆ ನಿರೀಕ್ಷೆ ಕೂಡ ಹೆಚ್ಚಾಗಿದೆ. ಕೇವಲ ಅಲ್ಲು ಅರ್ಜುನ್ ಅಭಿಮಾನಿಗಳು ಅಷ್ಟೇ ಅಲ್ಲ, ಸಾಮಾನ್ಯ ಜನರು ಕೂಡ Pushpa 2 ಟ್ರೈಲರ್ ನೋಡಿ ದಂಗಾಗಿದ್ದಾರೆ. ಅಲ್ಲು ಅರ್ಜುನ್, ಸುಕುಮಾರಿ ಹಾಗೂ ಇಡೀ ತಂಡದ ಕೆಲಸವನ್ನು ಜನ ಮೆಚ್ಚುವಂತೆ ಕಾಣುತ್ತಿದೆ. ಇದರೊಂದಿಗೆ ಇನ್ನಷ್ಟು ವಿಶೇಷ ಮಾಹಿತಿನ ನಾವು ನಿಮಗೆ ಹೇಳ್ತಾ ಹೋಗ್ತೀವಿ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ವೀಕ್ಷಕರೇ, ಟ್ರೈಲರ್ ನೋಡಿದ ಎಲ್ಲರೂ ಎಷ್ಟು ಹೊಗಳಿದ್ದಾರೋ ಅದಷ್ಟೇ ಹೊಗಳಿಕೆಗೆ ಚಿತ್ರತಂಡ ಆದಷ್ಟು ಶ್ರಮ ಪಟ್ಟಿದೆ ಅಂತ ಹೇಳಲಾಗುತ್ತಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 50 ಕೋಟಿ ಖರ್ಚು ಮಾಡಿದೆ ಎಂದು ಆಂಧ್ರದಿಂದ ಸುದ್ದಿಯು ತೇಲಾಡುತ್ತಾ ಬಂದಿದೆ. ಇನ್ನೊಂದು ಶಾಕಿಂಗ್ ನ್ಯೂಸ್ ಏನೆಂದರೆ, ಈ ಜಾತ್ರೆಯ ಸೀನ್ನಲ್ಲಿ ಅಲ್ಲು ಅರ್ಜುನ್ ಕಾಣಿಸಿಕೊಂಡಿರುವ ಕಾಸ್ಟ್ಯೂಮ್ ಬಗ್ಗೆ ಬಹಳಷ್ಟು ಜನರ ತಲೆ ಕೆಡಿಸಿದೆ. ಏಕೆಂದರೆ ಈ ಸೀನ್ನಲ್ಲಿ ಅಲ್ಲು ಅರ್ಜುನ್ ಸೀರೆಯಲ್ಲಿ ಕುಣಿದಾಡುತ್ತಾ ಹಾಗೂ ಫೈಟ್ ಕೂಡ ಮಾಡಿದ್ದಾರೆ. ಹಾಗಾದ್ರೆ ಈ ಸೀರೆಯ ಕತೆ ಏನು ಅಂತ ಹೇಳ್ತೀವಿ ನೋಡಿ. ವೀಕ್ಷಕರೇ, ಅಲ್ಲು ಅರ್ಜುನ್ ಅವರು ಒಂದೆರಡು ದಿನ ಹೊಡೆದಾಡುವುದು, ಬಡೆದಾಡುವುದು, ಓಡಾಡುವುದು ಅಷ್ಟೇ ಮಾಡಿಲ್ಲ. ಬರೋಬ್ಬರಿ 30 ದಿನಗಳ ಕಾಲ ಈ ಸೀರೆಯನ್ನುಟ್ಟು ಬಹಳ ಶ್ರಮದಿಂದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದರು. ಹಲವು ದಿನಗಳ ನಂತರ ಈ ಜಾತ್ರೆಯ ಸೀನ್ ಮುಗಿಸಲು ಸಾಧ್ಯವಾಗಿದ್ದು. ಗಾಂಧಿಪೇಟ್ನಲ್ಲಿರುವ ಹೈದರಾಬಾದ್ನ ಅಲ್ಲು ಸ್ಟುಡಿಯೋದಲ್ಲಿ ದಿನಕ್ಕೆ 100ರಿಂದ ಹೆಚ್ಚು ಕಲಾವಿದರು ಕಾಣಿಸಿಕೊಂಡಿದ್ದಾರೆ. ಜಾತ್ರೆಗೆ ಅದ್ದೂರಿತನದ ಸ್ಪರ್ಶ ನೀಡಲು ಮುಂಬೈಯಿಂದ ಮೊಕೋಬೋಟ್ ಕ್ಯಾಮೆರಾವನ್ನು ಸುಕುಮಾರ್ ಅವರು ತರಿಸಿಕೊಂಡಿದ್ದರು. ಕೆಲವು ವಿಶೇಷ ಸೀನ್ಗಳಿಗಾಗಿ ಮೊಕೋಬೋಟ್ ಕ್ಯಾಮೆರಾ ಉಪಯೋಗಿಸಿದ ಟೀಮ್ ಹಾಗೂ ಕಲಾವಿದರು ಬಹಳಷ್ಟು ಕುತೂಹಲದಿಂದ ನಟನೆಯನ್ನು ಮಾಡಿದ್ದಾರೆ. ಹಾಗೆ ಒಂದು ಟ್ರೈಲರ್ ಸೀನ್ ಮಾಡುವುದಕ್ಕೆ 30 ದಿವಸಗಳ ಕಾಲ ಶ್ರಮಿಸಿದ Pushpa 2 ಟೀಮ್ ಕೇವಲ ಶ್ರಮ ಪಟ್ಟಿದ್ದಲ್ಲದೆ ಹೀಗೆ 50 ಹಾಗೂ 30 ಕೋಟಿಗಳನ್ನು ಖರ್ಚು ಮಾಡಿ ಟೀಸರ್ನ ವಿಮರ್ಶೆ ಜನರಿಗೆ ಮೆಚ್ಚುವಂತೆ ಮಾಡಿದೆ. ಹಾಗೆ ದಿನಕ್ಕೆ 100ಕ್ಕಿಂತ ಹೆಚ್ಚು ಕಲಾವಿದರು ಬರುತ್ತಿದ್ದರಿಂದ ಅವರ ಮೇಕಪ್ ಹಾಗೂ ಲೈಟಿಂಗ್ ಮತ್ತೆ ನೂರಾರು ಕಲಾವಿದರ ಸಂಭಾವನೆ, visual effect, post production work, sound design ಇವೆಲ್ಲ ಕೆಲಸಕ್ಕೆ ತಗಲುವ ವೆಚ್ಚವನ್ನು ಸೇರಿದರೆ ಕೇವಲ ಒಂದು ಜಾತ್ರೆಯ ದೃಶ್ಯಕ್ಕೆ ಮೈತ್ರಿ ತಂಡವು 30 ಕೋಟಿ ರೂಪಾಯಿಗಳು ಖರ್ಚು ಮಾಡಿದೆ. ಅಷ್ಟೇ ಸಿನಿಮಾದಿಂದ ಬಹಳಷ್ಟು ಗೆಲುವನ್ನು ನಿರೀಕ್ಷೆ ಇಟ್ಟುಕೊಂಡಿರುವ Pushpa 2 ಟೀಮ್ ಸಿನಿಮಾದ ಇವರ ಶ್ರಮಕ್ಕೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಹಾಗೆ ಮತ್ತೆ ಸಿಗೋಣ ಮುಂದಿನ ವಿಶೇಷ ಮಾಹಿತಿಯೊಂದಿಗೆ. Thank you.